ಒಂದೇ ತೆನೆಯ ಒಳಗೆ ನೂರು ರಾಗಿ ಕಾಳಂಗೆ ಬಾಳೆ ಮನಿ.
ಆ, ಎಲ್ರಿಗೂ ನಮಸ್ತೆ. ನಾವು ಈ ರಾಗಿ ಬೆಳೆ ಮಾಹಿತಿ ಬಗ್ಗೆ ತಿಳಿಯೋಣ. ನಮ್ಮ ಜೊತೆ ಇದ್ದಾರೆ. ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ ಅಂತ.
ಇದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ?
ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ, ರಾಮನಹಳ್ಳಿ ಪೋಸ್ಟು, ಹೊನ್ನವಳ್ಳಿ ಹೋಬಳಿ.
ಹಾಂ ಹಾಂ ನೀವು ಇದು ಕೃಷಿಯನ್ನ ಆರಂಭ ಮಾಡಿ ಎಷ್ಟು ವರ್ಷ ಆಯಿತು? ಅಂದರೆ ಎಷ್ಟು ವರ್ಷದಿಂದ?
ನಾವು ಮಾ ನಾವೀಗೆಲ್ಲ ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಇಪ್ಪತ್ತು ವರ್ಷದಿಂದ ಕೃಷಿ ಮಾಡ್ತೀರಾ.
ಹ್ಞೂ.
ರಾಗಿನ ಎಷ್ಟು ವರ್ಷದಿಂದ ಬೆಳೀತಿದ್ದೀರಾ?
ರಾಗಿ ಬೆಳಿತೀರ ನಾವು ಇಪ್ಪತ್ತು ವರ್ಷದಿಂದಲೂ ರಾಗಿಯನ್ನು ಬೆಳೆ ಬೆಳಿತಾಯಿದ್ದೀವಿ.
ಇಪ್ಪತ್ತು ವರ್ಷದಿಂದನೂ ಮುಂಚೆಯಿಂದನೂ ರಾಗಿನ ಬೆಳೀತಿದ್ದೀರಾ?
ಅವಾಗ ಏನಂದ್ರೆ ತಳಿ ರಾಗಿ ಇಲ್ಲ, ಇವಾಗ ತಳಿ ರಾಗಿ ಮಾಡ್ತಾ ಇರೋದು.
ಹಾಂ, ತಳಿ ರಾಗಿ ಮಾಡ್ತಾ ಇದ್ದೀರಾ.
ಹಾಂ
ಈಗ ಮುಂಚೆ ನಾವು ಇದನ್ನ ಮಾಡೋದಾದ್ರೆ, ಈಗ ಹೊಲ ಹೊಲ ಬಿತ್ತನೆ ಮಾಡೋದ್ಕಿಂತ ಮುಂಚೆ ಪೂಜೆ ಎಲ್ಲ ಮಾಡ್ತಾ ಇದ್ರು, ಈ ತರ ಎಲ್ಲ ಮಾಡ್ತಾ ಇದ್ರು.
ಹಾಂ, ಪೂಜೆ ಮಾಡ್ತೀವಿ.
ಈಗ ಹಿಂಗೆ ಈಗ ಪೂಜೆಗಳೆಲ್ಲ ಮಾಡ್ತಾರಾ?
ಎಲ್ಲ ಈಗ ನಾವು ಅದೇ ಪೂಜೆನೇ ಮಾಡಿ ರಾಗಿ ಮಾಡೋದು, ಅದೇ ಪೂಜೆನೇ ಈಗ.
ಹೌದಾ? ಅದಾದ್ಮೇಲೆ ಮುಂಚೆ ಎತ್ತಿನ ಬೇಸಾಯದ ಮುಖಾಂತರ ನೀವು ರಾಗಿಯನ್ನ ಬಿತ್ತನೆ ಮಾಡ್ತಾ ಇದ್ರಿ.
ಹ್ಞೂ
ಅವಾಗ ಎತ್ತುಗಳಿಗೆಲ್ಲ ಪೂಜೆ ಮಾಡಿ ಹೊಲನ ಉಳುಮೆ ಮಾಡ್ತಾ ಇದ್ರಿ.
ಹ್ಞೂ.
ಈಗ ಟ್ರ್ಯಾಕ್ಟರ್ ಬಂದಿದೆ, ಅದಕ್ಕೂ ಅದೆಲ್ಲ ಪೂಜೆ ಎಲ್ಲ ಮಾಡ್ತೀರಾ ಅಥವಾ ಹಂಗೇನೆ?
ಈಗಲೂ ಟ್ರ್ಯಾಕ್ಟ್ರಿಗೂ ಪೂಜೆ ಈಗ ಮಾಡ್ತಾ ಇರೋದು ಎತ್ತಿನ ಆರಂಭವೇ, ಅದರಲ್ಲೂ ಪೂಜೆನೇ ಮಾಡಿ ಮಾಡ್ತಾ ಇರೋದು.
ಹಾ. ಇದು ನೀವು ಮುಂಚೆ ಬೆಳಿಬೇಕಾದ್ರೆ ಈಗ ನೀವು ತಳಿ ರಾಗಿ ಹಾಕಿದೀವಿ ಅಂತ ಹೇಳಿದ್ರಿ.
ಹ್ಞೂ.
ಈ ಮುಂಚೆ ನೀವು ಮಾಮೂಲಿ ನಾಟಿ ರಾಗಿ ಹಾಕ್ತಿದ್ರಲ್ವಾ ಮನೆದು?
ನಾಟಿ ರಾಗಿ ಈ ಥರ ಬರ್ತಿರಲ್ಲ.
ಈ ತರ ಬರ್ತಿರ್ಲಿಲ್ಲ ಅಂದ್ರೆ ಎಷ್ಟು ಬರೋದು?
ಮತ್ತು ಏನು ಬ್ಯಾಸಿಗೆಗೆ ಒಂದು ಮೂರು ಚೀಲ ಬರೋದು, ಮೂರು ಚೀಲ ಹೈಯೆಸ್ಟ್ ಒಂದು ಅದೇ.
ಆ, ಒಂದ್ ಬೇಸಾಯಕ್ಕೆ ಮೂರ್ ಚೀಲ, ಮೂರ್ ಚೀಲ ರಾಗಿ. ಹಾ. ಮತ್ತೆ ಅವಾಗ ಗೊಬ್ಬರಗಳನ್ನ ಏನೇನ್ ಕೊಡ್ತಾ ಇದ್ರಿ?
ಅವಾಗ ಪೂರ್ತಿ ದನಿ ಗೊಬ್ಬರ, ಕುರಿ ಗೊಬ್ಬರವೇ ಅಷ್ಟೇ.
ಹಾ, ಅಷ್ಟೇ. ಈಗ ನೀವು ಈ ರಸಗೊಬ್ಬರಗಳನ್ನ ಹಾಕಕ್ಕೆ ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ?
ಈ ನಮಗೆ ಕಾಣಂಗೆ ಈಗ ಒಂದು ಹದಿನೈದು ವರ್ಷದಿಂದ ಜಾಸ್ತಿ ಮಾಡಿದ್ವಿ.
ಜಾಸ್ತಿ ಮಾಡಿದ್ರ.
ಹ್ಞೂ.
ಮುಂಚೆ ಒಂದ್ ಬೇಸಾಯಕ್ಕೆ ಮೂರ್ ಚೀಲ, ಈಗ
ಒಂದು ಮೂರು ಚೀಲ. ಈಗ ಒಂದು ಬ್ಯಾಸಿಗೆ ಕರೆಕ್ಟಾಗಿ ಮಾಡಿದ್ರೆ ಹತ್ತು ಚೀಲ ಹನ್ನೆರಡು ಚೀಲ ರಾಗಿ ಆಗ್ತಾಯಿದೆ.
ಹತ್ತು ಚೀಲ, ಹನ್ನೆರಡು ಚೀಲ. ಇದು ಕುಯ್ಲೆಲ್ಲ ಎಂತ ಮಿಷಿನಲ್ಲಿ ಮಾಡಿಸ್ತೀರಾ ಅಥವಾ ಜನನೇ ಕೈಯಲ್ಲೇನೆ?
ಇಲ್ಲ, ಕೈಯಲ್ಲೆಯ ಕೈಯಲ್ಲೇ ಮಿಷಿನಲ್ಲಿ.
ಅಂದ್ರೆ ಸುತ್ತಿನ ಮಷಿನ್ಗಳೆಲ್ಲ ಕಡಿಮೆ ಬರ್ತಾ ಇರೋದು, ಹಂಗಾಗಿ ಕೈಯಲ್ಲೇ ಕುಯ್ಲ್ ಮಾಡ್ತೀರಾ.
ಕಡಿಮೆ ಕಡಿಮೆ. ಹಾಂ, ಕೈಯಲ್ಲೇ.
ಈ ಹಾಕೋದಿಂದಿಂದ ಆ ಕುಯ್ಲು ತನಕನು ಎಷ್ಟು ಆಳುಗಳು ಅಗತ್ಯ ಇರುತ್ತೆ ಒಂದ್ ಎಕರೆ ರಾಗಿ ಮಾಡ್ಬೇಕಂದ್ರೆ?
ಒಂದು ಎಕರೆ ಅಂದರೆ ಇವತ್ತಿನ ಲೆಕ್ಕಾಚಾರಕ್ಕೆ ಒಂದು ಇಪ್ಪತ್ತು ಎಕರೆ ಇರಬೇಕು ಎಲ್ಲ ಟೋಟಲು.
ಅಂದ್ರೆ ನಲ್ವತ್ತು ಜನ.
ಹ್ಞೂ, ನಲ್ವತ್ತು ಜನ.
ಹ್ಮ್. ಇಪ್ಪತ್ತು ಎಕರೆಯವ್ರು ಬೇಕು.
ಹಾಂ.
ಇದು ಎಷ್ಟು ದಿನಕ್ಕೆ ಕುಯ್ಲಿಗೆ ಬರುತ್ತೆ? ಬಿತ್ತನೆ ದಿನದಿಂದ ಎಷ್ಟನೇ ದಿನಕ್ಕೆ ಕುಯ್ಲಿಗೆ ಬರುತ್ತೆ?
ಇದು ತಳಿ ರಾಗಿ ಇದು ಮೂರು ತಿಂಗಳು ಬೆಳೆಯಲ್ಲಿ ಅದು ಬೇಗ ಬರ್ತೈತೆ, ನಾಲ್ಕು ತಿಂಗಳೊಳಗೆ ಬರ್ತೈತೆ.
ಹ್ಮ್.
ಆರು ರಾಗಿ ಒಂದು ಐದು ತಿಂಗಳು ಬೇಕು.
ಮಾಮೂಲಿ ರಾಗಿ ಒಂದ್ ಐದು ತಿಂಗಳು ಬೇಕು.
ಹ್ಞೂ, ಐದು ತಿಂಗಳು ಬೇಕು.
ಆ, ಇದು ಕುಯ್ಲಿಗೆ ಬಂದೈತೆ ಅಂತ ನಿಮಗೆ ಹೆಂಗ್ ಗೊತ್ತಾಗುತ್ತೆ ರಾಗಿ?
ಎಲ್ಲ ಪೂರ್ತಿ ಒಣಗಿ ಕೆಂಗಾಗ್ತೈತಲ್ಲ, ಅವಾಗ ಬಂತು ಅನ್ನೋ ಲೆಕ್ಕ.
ಲೈಕ್ ಅವತ್ತು ಕುಯ್ದಿದ ದಿನದಿಂದ ನೆಕ್ಸ್ಟ್ ರಾಗಿ ಮನೆಗೆ ತಗೊಂಡ್ ಹೋಗೋ ತನಕ ಏನೇನು ಮಾಡ್ತೀರಾ? ಅಂದ್ರೆ ಕಣಗಿಲ್ಸ್ ಎಲ್ಲ ಮಾಡ್ತೀರಲ್ಲ?
ಒಂದು ವಾರ ಒಣಗಕ್ಕೆ ಬಿಡ್ತೀವಿ, ಆಮೇಲೆ ಕಟ್ಟಿ ಗೂಡು ಹಾಕ್ತೀವಿ.
ಹಾ. ಹ್ಮ್.
ಆಮೇಲೆ ಅಲ್ಲೊಂದು ನಾಲ್ಕು ದಿನ ಒಟ್ಟಿ ಕೈ ಬಿಡ್ತೀವಿ. ಹತ್ತಾಗ ಒಂದು ತಿಂಗಳಿಗೆ ತಿತ್ತು ರೋಣ ಹೊಡಿತೀವಿ.
ರೋಣ ಹೊಡಿತೀರ.
ಹಾಂ
ರೋಣ ಹೊಡೆದಾದ್ಮೇಲೆ ಫೈನ್ ಮಾಡ್ಬಿಟ್ಟು ರಾಗಿನ ನಿಮಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಮಾರ್ಕೆಟಿಗೆ ಕೊಡ್ತೀರ.
ಹಾಂ, ಮಾರ್ಕೆಟ್ಗೆ.
ಎಷ್ಟಿದೆ ಈಗ ರೇಟ್ ಎಲ್ಲ? ನೀವು ಹೋದ ವರ್ಷ ಎಲ್ಲ ಎಷ್ಟು ರೇಟಿಗೆ ಕೊಟ್ಟಿದ್ರಿ?
ಹೋದ ವರ್ಷ ನಾಲ್ಕು ಸಾವಿರದ ಮುನ್ನೂರು ಕೊಟ್ಟದ್ದು, ಈ ವರ್ಷ ಐದು ಸಾವಿರ ಅಂತ ಇದ್ದಾರೆ.
ಹಾಂ. ಈ ವರ್ಷ? ಹಾಂ ಹಾಂ. ಸರಿ, ಈ ವರ್ಷನೂ ಚೆನ್ನಾಗಿ ಬಂದಿದೆ, ಮಳೆ ಎಲ್ಲ ಆಗಿದೆ.
ಹಾಂ ಹಾಂ
ಈ ಮಳೆ ಬಿಟ್ಟು ಈಗ ಅಕಸ್ಮಾತ್ ಮಳೆ ಬರಲಿಲ್ಲ ಅಂತ ನೀವು ಬೋರ್ವೆಲ್ ಇಂದ ಏನಾದ್ರು ನೀರೇನಾದ್ರು ಬಿಡ್ತೀರಾ?
ಹಾಂ, ನೀರು ಹೊಡಿದ ವ್ಯವಸ್ಥೆ ಐತೆ, ಐತೆ ನೀರಿನ ವ್ಯವಸ್ಥೆ ಐತೆ.
ನೀರು ವ್ಯವಸ್ಥೆನೂ ಇದೆ, ಮಾಡ್ತೀರಾ? ಒಂದ್ ಎಕರೆಗೆ ಇದು ಎಷ್ಟು ಚೀಲ ಬರುತ್ತೆ ರಾಗಿ?
ಇದು ಕರೆಕ್ಟಾಗಿ ಬಂದರೆ ಇಪ್ಪತ್ತು ಚೀಲ ರಾಗಿ ಬರ್ಬೇಕು ಒಂದು ಎಕರೆಗೆ, ಒಂದು ಎಕರೆಗೆ ಇಪ್ಪತ್ತು ಚೀಲ ಬರ್ಬೇಕು.
ಒಂದ್ ಎಕರೆಗೆ ಇಪ್ಪತ್ತು ಚೀಲ. ಇದು.